Audio Jungle.
Vijayapura ಜಿಲ್ಲೆಯ N W K R ಟಿಯಲ್ಲಿ ಜಾಹೀರಾತು ಸಂಖ್ಯೆ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಸೂಚನೆ ಪ್ರಕಾರ ಅರ್ಜಿಗಳನ್ನು ಕರೆದು, ಅಂದರೆ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಈ ಹತ್ತು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರ ಒಂದು ಚಾಲಕ ಕಮ್ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳಿಗೆ ಸುಮಾರು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳನ್ನು ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಮತ್ತು ಕರ್ನಾಟಕದ ರಾಜ್ಯದ ನಾನಾ ಮೂಲೆಗಳಿಂದ ಅನೇಕ ಜನ ಅರ್ಜಿಗಳನ್ನು ಸಲ್ಲಿಸಿದ್ರು. ಅಂಥ ಸಂದರ್ಭದಲ್ಲಿ ಸುಮಾರು ಅರ್ಜಿಗಳು ಬಂದು ಒಂದು ಇಪ್ಪತ್ತು ಸಾವಿರ ಜನ ಪರೀಕ್ಷೆಗಳನ್ನು ಬರೆದು ಅಭ್ಯರ್ಥಿಗಳು ಪಾಸಾಗಿ ಆಯ್ಕೆ ಆಗಿರ್ತಕ್ಕಂಥ ಲಿಸ್ಟ್ನಲ್ಲಿ ಇದ್ದಿರ್ತಕ್ಕಂಥವ್ರು ಈಗ ಸರ್ಕಾರ ಮಧ್ಯಂತರದಲ್ಲಿ ಒಂದು ಅರ್ಜಿಯನ್ನು ಹೊರಡಿಸಿ, ಅಧಿಸೂಚನೆಯನ್ನು ಹೊರಡಿಸಿ, ಹಿಂದೆ ಕರೆದಿರ್ತಕ್ಕಂಥ ಹುದ್ದೆಗಳನ್ನು ಕಡಿತಗೊಳಿಸಿ ಬೇರೆ ಅರ್ಜಿ ಕರಿತೀವಿ, ಆಮೇಲೆ ಆ ಅರ್ಜಿ ಹಾಕ್ರಿ ಅಂಥೇಳಿ ಅಭ್ಯರ್ಥಿಗಳಿಗೆ ಸೂಚನೆ ನೀಡ್ತಾ ಇದೆ. ಮತ್ತು ಈ ಕಲ್ಯಾಣ ಕರ್ನಾಟಕ ಭಾಗದ ಮತ್ತು ಮೈಸೂರು ವಿಭಾಗದ ಬೇರೆ ಬೇರೆ ವಿಭಾಗಗಳಲ್ಲಿ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಈಗ ತಾನೇ ಅರ್ಜಿಗಳನ್ನು ಕರೆದು ಅಲ್ಲಿ ಎಲ್ಲ ಹುದ್ದೆಗಳನ್ನು ತುಂಬ್ತಾ ಇದ್ದಾರೆ. ಆದರೆ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಅಭ್ಯರ್ಥಿಗಳಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಯಾಕಂತಂದರೆ ಈ ಉತ್ತರ ಕರ್ನಾಟಕಕ್ಕಷ್ಟೇ ಆರ್ಥಿಕ ಮಿತವ್ಯಯ ಬಂದದೋ ಅಥವಾ ಕರೋನಾ ಬಂದದೋ ಗೊತ್ತಾಗ್ತಾ ಇಲ್ಲ. ಈ ಕರೋನಾದ ನೆಪ ಒಡ್ಡಿ ಮತ್ತು ಆರ್ಥಿಕ ಮಿತವ್ಯಯದ ನೆಪ ಒಡ್ಡಿ ಅವರು ಹುದ್ದೆಯನ್ನು ಒಂದು ಸಾವಿರ ಹುದ್ದೆಗಳನ್ನ ಕಡಿತಗೊಳಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಅರ್ಜಿ ಅರ್ಜಿ ಕರೆಯೋಕ್ಕಿಂತ ಮುಂಚೆನೆ ಆರ್ಥಿಕ ಮಿತವ್ಯಯನ್ನು ಇದ್ದಿದ್ದಿಲ್ಲ ಹೆಂಗೆ ಆರ್ಥಿಕ ಮಿತವ್ಯಯ ಕೇಳ್ಕೊಂಡನ ಅರ್ಜಿ ಕರೆದಿರ್ತಾರೆ. ಆ ಸಂದರ್ಭದಲ್ಲಿ ಇದೊಂದು ನೆಪ, ಕುಂಟು ನೆಪ ಹೇಳಿ ನಮ್ಮ ಉತ್ತರ ಕರ್ನಾಟಕದ ಅಭ್ಯರ್ಥಿಗಳಿಗೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯ ನೀಗಬೇಕು. ಒಂದು ವೇಳೆ ಕರ್ನಾಟಕ ಸರ್ಕಾರಕ್ಕೆ ನಾವು ಈ ಇವತ್ತಿನ ದಿವಸ ಮಾನ್ಯ ನಾಗಠಾಣ ಮತಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತ ಶಾಸಕರಾಗಿರ್ತಕ್ಕಂಥ ನಮ್ಮ ಮಾನ್ಯ ವಿಠಲ್ ಕಟಕದೊಂಡ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇದನ್ನು ಸದನದಾಗ ಪ್ರಶ್ನೆ ಮಾಡಿರಿ, ಇದನ್ನು ಈ ಸದನದಾಗ ಪ್ರಶ್ನೆ ಮಾಡಿ ನಿಮ್ಮದೇ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರ ಗಮನಕ್ಕೆ, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಮತ್ತು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರ ಮತ್ತು ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರ ಗಮನಕ್ಕೆ ತಂದು ಈ ಒಂದು ಅನ್ಯಾಯವಾಗತಕ್ಕಂಥದ್ದನ್ನು ನಿಲ್ಲಿಸ್ರಿ ಮತ್ತು ನಮ್ಮ ಎಲ್ಲ ಅಭ್ಯರ್ಥಿಗಳನ್ನು ಭರ್ತಿ ಆಗುವವರೆಗೂ ಎಲ್ಲ.
ಸಹಾಯ ಮಾಡ್ತಾರಂತ ಅಂದ್ಕೊಂಡು ನಮಗೆ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಪೂರ್ತಿ ಹುದ್ದೆಗಳನ್ನು ತುಂಬ್ಕೋಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಯಾಕಂದರೆ ಇದರಲ್ಲಿ ನಮಗೆ ವಯಸ್ಸು ವಯೋಮಿತಿ ಮೀರಿದೆ. ಅವರು ಹೊಸ ಅಪ್ಲಿಕೇಶನ್ ಕರೀತಾರಂತ ಹೇಳ್ತಿದ್ದಾರೆ, ನಮಗೆ ಹಾಕೋಕ್ಕೆ ಅನುಮತಿ ಇಲ್ಲ. ಅದಕ್ಕೋಸ್ಕರ ಇದರಲ್ಲಿ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳನ್ನು ಪೂರ್ತಿ ತುಂಬ್ಕೋಬೇಕಂತ ನಾವು ಮನವಿ ಪತ್ರ ಸಲ್ಲಿಸಿದ್ದೀವಿ. ಮತ್ತು ಇನ್ನೊಂದು ಇವಾಗ.
ಈಗ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಏನು ಒಂದು ಪ್ರಶ್ನೆ ಕೇಳಬೇಕಾಗಿ ಆಗಿದೆ. ಈಗ ಕಾಂಟ್ರಾಕ್ಟ್ ಬೇಸಿಕ್ನಲ್ಲಿ ಎಲ್ಲ ಅಭ್ಯರ್ಥಿಗಳನ್ನು ತುಂಬ್ಕೋತಾ ಇದ್ದಾರೆ. ಕಾಂಟ್ರಾಕ್ಟ್ ಬೇಸಿಕ್ನಲ್ಲಿ ಅಭ್ಯರ್ಥಿಗಳನ್ನು ತುಂಬಿಕೊಳ್ಳೋಕ್ಕೆ ಆರ್ಥಿಕ ಆ, ಸಮಸ್ಯೆ ಇರೋದಿಲ್ಲ. ಆದರೆ ಈ ಆ, ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ ಆಯ್ಕೆ ಮಾಡ್ಕೊಳ್ಳೋಕ್ಕೋಸ್ಕರ ಆರ್ಥಿಕ ಸಮಸ್ಯೆ ಇರುತ್ತದೆ ಇರುತ್ತದೆಯಾ ಅಂತ ನಮ್ಮದು ಒಂದು ಪ್ರಶ್ನೆ ಆಗಿದೆ. ಆ, ಈ ಕಾಂಟ್ರಾಕ್ಟ್ ಬೇಸಿಕನ್ನು ರದ್ದು ಮಾಡಬೇಕು ಮತ್ತು ಈ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ ಏನದ ಅವರಿಗೆ ಆಯ್ಕೆ ಮಾಡ್ಕೊಂಡು ಮುಂದಿನ ಅವ್ರ ಜೀವನಕ್ಕೆ ಒಂದು ಸುಗಮವಾದ ದಾರಿಯನ್ನು ಮಾಡಿಕೊಡ್ಬೇಕಾಗಿ ರಾಮಲಿಂಗಾರೆಡ್ಡಿ ಸಾಹೇಬರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.